ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ನೋಡೋಣ ಈಡನ್ ಗಾರ್ಡನ್ ಮೈದಾನದಲ್ಲಿ ನಿನ್ನೆ ನಡೆದ IPL 2025ರ ಹೈವೋಲ್ಟೇಜ್ ಪಂದ್ಯದಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ರಾಜಸ್ಥಾನ ರಾಯಲ್ಸ್ ನಡುವೆ ಉತ್ಸಾಹಪೂರಿತ ಸಂಘರ್ಷವಾಯಿತು. ಬೃಹತ್ ಮೊತ್ತವನ್ನು ಕಾಪಾಡುವಲ್ಲಿ ಯಶಸ್ವಿಯಾದ ಕೋಲ್ಕತ್ತಾ ಕೇವಲ 1 ರನ್ ಅಂತರದಲ್ಲಿ ಜಯ ದಾಖಲಿಸಿ ಈ ಸೀಸನ್ನ ಅತ್ಯಂತ ರೋಚಕ ಪಂದ್ಯಗಳಲ್ಲಿ ಒಂದನ್ನು ನೀಡಿತು. ತಂಡದ ಪರಿಯಂತೆ ಬ್ಯಾಟಿಂಗ್ ಮಾಡಿದ ರಸೆಲ್ ಕೇವಲ 28 ಎಸೆತಗಳಲ್ಲಿ ಅಜೇಯ 57 ರನ್ ಗಳಿಸಿದರು. ಅವರು ಅಂತಿಮ ಓವರ್ಗಳಲ್ಲಿ ಸಿಕ್ಸರ್ಗಳ ಮಹಾಪೂರ ಹರಿಸಿದರು ಮತ್ತು ಕೋಲ್ಕತ್ತಾವನ್ನು 200ಕ್ಕಿಂತ ಹೆಚ್ಚಿನ ಮೊತ್ತದತ್ತ ಕೊಂಡೊಯ್ದರು. ಅಂಕೃಶ್ ರಘುವಂಶಿ ಇನ್ನೊಂದು ಅದ್ಭುತ ಪರ್ಫಾರ್ಮೆನ್ಸ್ ನೀಡಿದ ಯುವ ಬ್ಯಾಟ್ಸ್ಮನ್ 31 ಎಸೆತಗಳಲ್ಲಿ 44 ರನ್ ಗಳಿಸಿದರು. ಆರಂಭದಲ್ಲಿ ಒತ್ತಡದ ನಡುವೆಯೂ ಸಮತೋಲನವಾದ ಆಟವಾಡಿದರು. ವೆಂಕಟೇಶ್ ಅಯ್ಯರ್ ಮಧ್ಯದ ಓವರ್ಗಳಲ್ಲಿ ಉತ್ತಮ ಶ್ರಮದಿಂದ 34 ರನ್ ಗಳಿಸಿದರು. ತಂಡಕ್ಕೆ ಸ್ಥಿರತೆ ನೀಡುವಲ್ಲಿ ಸಹಾಯ ಮಾಡಿದರು. ಮೊಯಿನ್ ಅಲಿ ಬೌಲಿಂಗ್ನಲ್ಲಿ ಒಮ್ಮೆಲೆ ಮಾರ್ಗ ತಪ್ಪಿದ ಮೊಯಿನ್ ತನ್ನ ಓವರ್ನಲ್ಲಿ 32 ರನ್ ಒಪ್ಪಿಸಿದರು. ಅವರು ಬೌಲಿಂಗ್ ಮಾಡಿದ ಓವರ್ನಲ್ಲೇ ಪರಾಗ್ ಐದು ಸಿಕ್ಸರ್ ಹೊಡೆದರು. ವರುಣ್ ಚಕ್ರವರ್ತಿ ಅಂತಿಮ ಓವರ್ಗಳಲ್ಲಿ ಗಂಭೀರ ಹೊಣೆ ಹೊತ್ತು ಪ್ರಮುಖ ವಿಕೆಟ್ ಪಡೆದು ಪಂದ್ಯದ ಫಲಿತಾಂಶದ ದಿಕ್ಕನ್ನು ಬದಲಿಸಿದರು. ಆದರೆ ಒಂದು ಸಿಕ್ಸರ್ ಅವರ ಓವರ್ನಲ್ಲಿಯೂ ಬಾರಿಸಲ್ಪಟ್ಟಿತು. ಹರ್ಷಿತ್ ರಾಣಾ ಮತ್ತು ನಾರಾಯಣ್ ಜಗದೀಶನ್ ಬೌಲಿಂಗ್ನಲ್ಲಿ ನಿಯಂತ್ರಿತ ಲೆಂಗ್ತ್ ಇಟ್ಟುಕೊಂಡು ಆಡುವ ಮೂಲಕ ರಾಜಸ್ಥಾನ ಬ್ಯಾಟರ್ಗಳ ರನ್ ಫ್ಲೋ ಅನ್ನು ಕಡಿಮೆ ಮಾಡಲು ಶ್ರಮಿಸಿದರು. ರಾಜಸ್ಥಾನ ಪರ ರಿಯಾನ್ ಪರಾಗ್ ಪಂದ್ಯದ ನಿಜವಾದ ಹೀರೋ. ಕೇವಲ 45 ಎಸೆತಗಳಲ್ಲಿ 95 ರನ್ ಹೊಡೆದು ಐಪಿಎಲ್ ಇತಿಹಾಸದಲ್ಲಿಯೇ ಸತತ ಆರು ಸಿಕ್ಸರ್ ಹೊಡೆದ ಮೊದಲ ಬ್ಯಾಟರ್ ಎನಿಸಿದರು. ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಪಾತ್ರರಾದರು. ಶುಭಂ ದುಬೆ ಪರಾಗ್ ಔಟಾದ ನಂತರ ಕ್ರೀಸಿನಲ್ಲಿ ನಿಂತು 14 ಎಸೆತಗಳಲ್ಲಿ 25 ರನ್ ಗಳಿಸಿ ಗೆಲುವಿನ ಆಸೆ ಮೂಡಿಸಿದರು. ಕೊನೆಯ ಓವರ್ನಲ್ಲಿ ಎರಡು ಸಿಕ್ಸರ್ ಬಾರಿಸಿದರು. ಜೋಫ್ರಾ ಆರ್ಚರ್ ಕೊನೆಯ ಎಸೆತದವರೆಗೆ ಹೋರಾಡಿದ ಅವರು 8 ಎಸೆತಗಳಲ್ಲಿ 12 ರನ್ ಗಳಿಸಿದರು. ಆದರೆ ಕೊನೆಯ ಎಸೆತದಲ್ಲಿ ರನ್ ಔಟ್ ಆಗಿ ತಂಡದ ಗೆಲುವಿನ ಕನಸು ಪೂರೈಸಲಾಗಲಿಲ್ಲ. ಶಿಮ್ರಾನ್ ಹೆಟ್ಮೇಯರ್ ಅಲ್ಪ ರನ್ ಗಳಿಸಿದರೂ ಕ್ರೀಸಿನಲ್ಲಿ ಪರಾಗ್ ಜೊತೆಗೆ ಕೆಲವು ನಿರ್ಣಾಯಕ ಓವರ್ಗಳನ್ನು ಹಂಚಿಕೊಂಡರು. ಟ್ರೆಂಟ್ ಬೋಲ್ಟ್ ಮತ್ತು ಸಾಂಗ್ವಾನ ಲಕ್ಷ್ಮಣ್ ಬೌಲಿಂಗ್ನಲ್ಲಿ ನಿಯಂತ್ರಣ ಕಳೆದುಕೊಂಡರು. ಕೊನೆಯ ಓವರ್ಗಳಲ್ಲಿ ರಸೆಲ್ ಅವರ ವಿರುದ್ಧ ಹೆಚ್ಚು ರನ್ ನೀಡಿದರು. ಈಡನ್ ಗಾರ್ಡನ್ನಲ್ಲಿ ನಡೆದ ಕೆಕೆಆರ್ ಹೈವೋಲ್ಟೇಜ್ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ನ ನಾಯಕ ರಿಯಾನ್ ಪರಾಗ್ ಅವರು ಕಣ್ಮರೆಯಾಗದಂತಹ ಬ್ಯಾಟಿಂಗ್ ಪ್ರದರ್ಶನ ನೀಡಿದರು. ಗೆಲುವಿನಲ್ಲಾಗಲಿ ಸೋಲಿನಲ್ಲಾಗಲಿ ಕೆಲ ಆಟಗಾರರ ಪ್ರದರ್ಶನ ಮಾತ್ರ ಜನಮನಗೆ ಸೆರೆಹಿಡಿಯುತ್ತವೆ. ಪರಾಗ್ ಅವರ ಇನ್ನಿಂಗ್ಸ್ ಕೂಡ ಅಂಥದ್ದೇ. 207 ರನ್ಗಳ ಗುರಿ ಬೆನ್ನುಹತ್ತುತ್ತಿದ್ದಾಗ ರಾಜಸ್ಥಾನ ತಂಡದ ವಿಕೆಟ್ಗಳು ಒಂದರ ನಂತರೊಂದಾಗಿ ಉರುಳುತ್ತಾ ಸಾಗಿದರೂ ಪರಾಗ್ ಮಾತ್ರ ಮುನ್ನಡೆಯುತ್ತಲೇ ಇದ್ದರು. ಅವರು ಕೇವಲ 45 ಎಸೆತಗಳಲ್ಲಿ 95 ರನ್ ಸಿಡಿಸಿ ತಂಡದ ಗೆಲುವಿಗೆ ಬಹುಪಾಲು ನೆರವಾಯಿತು. ವಿಶೇಷವೆಂದರೆ ಈ ಬೃಹತ್ ಇನ್ನಿಂಗ್ಸ್ನಲ್ಲಿ ಅವರು ಆರು ಬೌಂಡರಿ ಮತ್ತು ಎಂಟು ಸಿಕ್ಸರ್ ಬಾರಿಸಿದರು. ಆದರೆ ಗಮನ ಸೆಳೆದದ್ದು ಅವರ ಆರು ಸತತ ಸಿಕ್ಸರ್ಗಳು.
ಮೊಯಿನ್ ಅಲಿ ಬೌಲಿಂಗ್ ಮಾಡುತ್ತಿದ್ದ 13ನೇ ಓವರ್ನಲ್ಲಿ ಅವರು ಐದು ಸಿಕ್ಸರ್ ಸಿಡಿಸಿ ಓವರ್ಗೆ ಒಟ್ಟು 32 ರನ್ ಗಳಿಸಿದರು. ಈ ಓವರ್ನಲ್ಲಿಯೇ ಅವರು ಅರ್ಧ ಶತಕ ಪೂರೈಸಿದರು. ಮುಂದಿನ ಓವರ್ನಲ್ಲಿ ವರುಣ್ ಚಕ್ರವರ್ತಿ ಬೌಲಿಂಗ್ ಮಾಡುವಾಗ ಮೊದಲ ಎಸೆತದಲ್ಲಿ ಶಿಮ್ರಾನ್ ಹೆಟ್ಮೇಯರ್ 1 ರನ್ ಪಡೆದು ಸಿಂಗಲ್ ತೆಗೆದುಕೊಂಡರು. ನಂತರ ಬ್ಯಾಟಿಂಗ್ಗೆ ಬಂದ ಪರಾಗ್ ಆ ಓವರ್ನ ಮೊದಲ ಎಸೆತವನ್ನೇ ಸಿಕ್ಸರ್ಗೆ ಹೊಡೆದು ಐಪಿಎಲ್ ಇತಿಹಾಸದಲ್ಲಿ ಸತತ ಆರು ಸಿಕ್ಸರ್ ಹೊಡೆದ ಮೊದಲ ಆಟಗಾರ ಎಂಬ ದಾಖಲೆಯನ್ನು ಖಚಿತಪಡಿಸಿಕೊಂಡರು. ಈ ಹಿಂದೆ ಐಪಿಎಲ್ನಲ್ಲಿ ಒಂದೇ ಓವರ್ನಲ್ಲಿ ಐದು ಸಿಕ್ಸರ್ ಬಾರಿಸಿದ ಆಟಗಾರರ ಪೈಕಿ ಕ್ರಿಸ್ ಗೇಲ್, ರಿಂಕು ಸಿಂಗ್, ರವೀಂದ್ರ ಜಡೇಜಾ ಮತ್ತು ರಾಹುಲ್ ತೆವಾಟಿಯಾ ಇದ್ದರು. ಆದರೆ ಸತತ ಆರು ಸಿಕ್ಸರ್ಗಳನ್ನು ಬಾರಿಸಿದ ಸಾಧನೆ ಮಾತ್ರ ಪರಾಗ್ ಅವರದ್ದೇ. ಆದರೆ ದುರದೃಷ್ಟವಶಾತ್ ಪಂದ್ಯದಲ್ಲಿ ರಾಜಸ್ಥಾನ ಕೇವಲ 1 ರನ್ನಿಂದ ಸೋತಿತು. ಕೊನೆ ಎಸೆತದ ವೇಳೆ ಜೋಫ್ರಾ ಆರ್ಚರ್ ರನ್ ಔಟ್ ಆದ ಕಾರಣ ಪಂದ್ಯವನ್ನು ಟೈ ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಪಂದ್ಯದಲ್ಲಿ ಜೀವಂತಿಕೆಯನ್ನು ತಂದದ್ದೇ ಪರಾಗ್ ಅವರ ಬ್ಯಾಟಿಂಗ್. ಅವರು ಅರ್ಹವಾಗಿ ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು. ಪರಾಗ್ ಬಳಿಕ ಹೇಳಿದರು, "ಗೆಲ್ಲಲು ಕೊನೆಯವರೆಗೂ ಹೋರಾಡಿದ್ದೇವೆ. ಆದರೆ ಅದೃಷ್ಟ ನಮ್ಮ ಜೊತೆ ಇರಲಿಲ್ಲ." ಅವರ ಹೋರಾಟ, ಕ್ರೀಡಾ ಮನೋಭಾವ ಮತ್ತು ದಾಖಲೆ ಬರೆದ ಬ್ಯಾಟಿಂಗ್ನಿಂದ ಪರಾಗ್ ಕ್ರಿಕೆಟ್ ಪ್ರೇಮಿಗಳ ಮನ ಗೆದ್ದಿದ್ದಾರೆ. ಈ ಪಂದ್ಯ ಇಷ್ಟವಾಯಿತೆ? ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮಗೆ ಯಾವ ತಿರುವು ಹೆಚ್ಚು ಇಷ್ಟವಾಯಿತು ಎಂದು ಹೇಳಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.